ತಂದೆ ತಾಯಿ ಗಲಾಟೆಯಲ್ಲಿ ಕೂಸು ಬಡವಾಯಿತು ಅಂತ ಹೇಳಿ ಹಿರಿಯವರು ಸುಮ್ಮನೆ ಹೇಳಿಲ್ಲ.
ಹೌದು. ಹೌದು.
ಇವರಿಬ್ಬರ ಬಣಬಡಿ ಆಟದಲ್ಲಿ ನಿಜವಾಗ್ಲೂ ಸಫರ್ ಆಗ್ತಿರೋರು ಈ ರಾಜ್ಯದ ಜನತೆ.
100ಕ್ಕೆ 100.
ಅಲ್ವಾ? ಇವಾಗ ನಾನೇ CM ಅಂತ ಹೇಳಬೇಕಾದ ಅವಶ್ಯಕತೆ ಏನಿದೆ? ಅವ್ರು ಆಲ್ರೆಡಿ CM ಇದ್ದಾರೆ 2 ವರ್ಷದಿಂದ.
ಯಾಕೆ ನೀವು ಪ್ರಾಪಗಂಡ ಮಾಡ್ಕೊಟ್ಬಿಟ್ಟಿದ್ರಲ್ಲ, ನೀವು ಚರ್ಚೆ ಮಾಡಕ್ ಕೊಟ್ಬಿಟ್ಟಿದ್ರಲ್ಲ, ಹಂಗಾಗಿ ಅಂತ.
ಅಲ್ಲಲ್ಲ. ನಾವೇನ್ ಮಾಡಿಲ್ಲ, ನಾವೇನ್ ಮಾಡಿಲ್ಲ. ಇಕ್ಬಾಲ್ ಹುಸೇನ್ ತಾನೆ, ಅವರಿಗೆ ನಾವು ಹೇಳಿಲ್ಲ.
ಕರೆಕ್ಟ್. ರಾಮನಗರ.
ಅಲ್ವಾ? ರಾಮನಗರ. ಬಾಲಕೃಷ್ಣ ಅವರಿಗೆ ನಾವು ಹೇಳಿಲ್ಲ. ಆನಂತರ BR Patil ಅವರಿಗೆ ನಾವು ಹೇಳಿಲ್ಲ. ಅನಂತರ ಇನ್ನೂ ಹಲವು ಶಾಸಕರು ಅವರು open ಆಗಿ ಬಂದು ಹೇಳ್ತಾರಲ್ಲ, ಅವ್ರೇನ್ ಬಿಜೆಪಿ ಹೇಳಿದ ಮಾತು ಕೇಳ್ಕೊಂಡು ಮಾಡ್ತಾರ?
Correct, got
ನಿನ್ನೆ ಸಿದ್ದರಾಮಯ್ಯನವರು ಒಂದು ಟ್ವೀಟ್ ಮಾಡ್ತಾರೆ, ಏನಂತ ಹೇಳಿದ್ರೆ ಬಿಜೆಪಿ ಅವರು ಹೇಳ್ದಂಗೆಲ್ಲ ನಮ್ಮ ಹೈಕಮಾಂಡ್ ನಡೆಯೋದಿಲ್ಲ ಅಂತ ಹೇಳ್ತಾರೆ.
ಅರೆ.
ನೋಡಿ, ಅವ್ರದ್ದು ಟ್ವೀಟಲ್ಲಿ ಇದೆ.
ಅಲ್ಲ, ಬಿಜೆಪಿ ಹೇಳ್ದಂಗೆ ಯಾಕೆ ಅವ್ರು ಕೇಳ್ಬೇಕು?
ಅದೇ ಅದು ಎಷ್ಟು ಬಾಲಿಶವಾಗಿದೆ, ಎಷ್ಟು ಹಾಸ್ಯಾಸ್ಪದ ಅಂತ ಹೇಳಿದ್ರೆ, ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಹೈಕಮಾಂಡ್ ಅಲ್ಲ, ಅವರು ಹೇಳಿದಂಗೆಲ್ಲ ನಮ್ಮಲ್ಲಿ ನಡೆಯಲ್ಲ, ನಾನೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಲಿದ್ದೇನೆ ಅಂತ ಹೇಳ್ಕೊಂಡು ಅವರು ಎದೆ ಬಡ್ಕೊಂಡು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ there is something wrong ಅಂತ ಆಗುತ್ತೆ. ಅಲ್ವಾ? ಒಟ್ನಲ್ಲಿ ಏನಂತ ಹೇಳಿದ್ರೆ, ಇದು ಒಂದೇ ಪಾರ್ಟಿಯಲ್ಲಿರುವಂತ ಅಸಮಾಧಾನಿತ ಎರಡು ಬಣಗಳಿರುವಂತ, ಎರಡು ಪಕ್ಷಗಳಿರುವಂತ ಒಂದು ಸಮ್ಮಿಶ್ರ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದರಿಂದಾಗಿ ನಿಜವಾಗ್ಲೂ ಸಫರ್ ಆಗ್ತಿರುವಂತದ್ದು ಕರ್ನಾಟಕದ ಜನತೆ.
ರೈಟ್ ರೈಟ್
ಅಲ್ವಾ?